Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಯೋಗದ ಕ್ರಮಗಳಲ್ಲಿ ಒಂದಾದಂತಹ ಸಪ್ತಚಕ್ರಗಳಲ್ಲಿ ಒಂದು ಆಜ್ಞಾಚಕ್ರ. ಆಜ್ಞಾಚಕ್ರವನ್ನು ಅದರ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಆಜ್ಞಾಚಕ್ರ ಎಲ್ಲಿರುತ್ತೆ, ಅದನ್ನು ಯಾವ ರೀತಿ ನಾವು ಜಾಗೃತ ಮಾಡಬೇಕು, ಅದರ ಉಪಯೋಗಗಳೇನು ಅನ್ನೋದನ್ನು ಇಂದಿನ ತರಗತಿನಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಇಂದಿನ ತರಗತಿಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟವಾದಲ್ಲಿ ದಯಮಾಡಿ ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಆಜ್ಞಾಚಕ್ರ ಎಲ್ಲಿರುತ್ತಪ್ಪ ಅಂದರೆ ಎರಡು ಉಬ್ಬುಗಳ ಮಧ್ಯೆ ಇರುತ್ತೆ ಆಜ್ಞಾಚಕ್ರ. ಆಜ್ಞಾಚಕ್ರವನ್ನು ನಾವು ಯಾವ ರೀತಿ ಜಾಗೃತ ಮಾಡಬೇಕು, ಅದರ ಉಪಯೋಗ ಏನು ಅನ್ನೋದನ್ನು ತಿಳಿಯೋದಕ್ಕೆ ಹೊರಟಾಗ ಆಜ್ಞಾಚಕ್ರಕ್ಕೆ ಒಂದು ನಿರ್ದಿಷ್ಟವಾದ ಬಣ್ಣ ಇರುತ್ತೆ. ಆಜ್ಞಾಚಕ್ರವನ್ನು ಜಾಗೃತ ಮಾಡೋದಕ್ಕೆ ಒಂದು ನಿರ್ದಿಷ್ಟವಾದ ಬಣ್ಣ ಇರುತ್ತೆ. ಬಣ್ಣದ ಹೆಸರು ಬೂದು ಬಣ್ಣ. ಇದಕ್ಕೆ ಆದ ಒಂದು ತತ್ವ ಇರುತ್ತೆ, ಇದಕ್ಕೆ ಮನಃತತ್ವ. ಮನಃತತ್ವವನ್ನು ಮನಸ್ಸಿಗೆ ತಂದ್ಕೋಬೇಕು. ಬೂದು ಬಣ್ಣವನ್ನು ಮನಸ್ಸಲ್ಲಿ ನೆನಪು ಮಾಡ್ಕೋಬೇಕು. ಜೊತೆಗೆ ಇದಕ್ಕೆ ಆದ ಒಂದು ಮುದ್ರೆ ಇರುತ್ತೆ, ಅದಕ್ಕೆ ಮುದ್ರೆ ಹೆಸರು ಮಹಾಶೀರ್ಷ ಮುದ್ರೆ. ಮಹಾಶೀರ್ಷ ಮುದ್ರೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ ಬೀಜಾಕ್ಷರ ಇರುತ್ತೆ, ಇದಕ್ಕೆ ಆದ ಒಂದು ಬೀಜಾಕ್ಷರ ಇರುತ್ತೆ. ಬೀಜಾಕ್ಷರ ಹೆಸರು ಓಂ. ದಳಗಳ ಸಂಖ್ಯೆ 2. ಇವನ್ನೆಲ್ಲ ನಾವು ತಿಳ್ಕೊತ ನಾವು ಆಜ್ಞಾಚಕ್ರವನ್ನು ಜಾಗೃತ ಮಾಡ್ತಾ ಹೋಗಬೇಕಾಗುತ್ತೆ. ಈಗ ಮೊದಲಿಗೆ ಮನಸ್ಸಿಗೆ ಬೂದು ಬಣ್ಣವನ್ನು ನೆನಪು ಮಾಡ್ಕೊತೀವಿ. ಜೊತೆಗೆ ಮನಃತತ್ವವನ್ನು ಮನಸ್ಸಿಗೆ ತಗೊಂತ ದಳಗಳ ಸಂಖ್ಯೆ 2 ನೆನಪು ಮಾಡ್ಕೊತ ಮುದ್ರೆಯೊಂದಿಗೆ ಬೀಜಾಕ್ಷರದೊಂದಿಗೆ ಆಜ್ಞಾಚಕ್ರವನ್ನು ಜಾಗೃತ ಮಾಡ್ತಾ ಹೋಗೋಣ. ಮುದ್ರೆ ಹೆಸರು ಮಹಾಶೀರ್ಷ ಮುದ್ರೆ. ಮೊದಲಿಗೆ ತೋರು ಬೆರಳನ್ನು, ಸಾರಿ ಉಂಗುರದ ಬೆರಳನ್ನು ಅಂಗೈಗೆ ತಾಕಿಸ್ತೀವಿ. ತದನಂತರ ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನು ಹೆಬ್ಬೆರಳಿಗೆ ತಾಕಿಸಿ, ಹಗುರವಾಗಿ ತಾಕಿಸಿ ಕಿರು ಬೆರಳನ್ನು ನೇರವಾಗಿ ಇಟ್ಕೊತ ಈ ರೀತಿ ಇಟ್ಕೊತೀವಿ. ಈ ರೀತಿಯೇ ಇಟ್ಕೊತೀವಿ. ಪಕ್ಕಕ್ಕೆ ಇಟ್ಕೊತ ನಾವು ಈ ಒಂದು ಆಜ್ಞಾಚಕ್ರವನ್ನು ಜಾಗೃತ ಮಾಡ್ತಾ ಹೋಗ್ತೀವಿ. ಬೀಜಾಕ್ಷರ ಓಂ. ಈಗ 3 ಬಾರಿ ಓಂ ಉಚ್ಚಾರಣೆ ಮಾಡ್ತಾ ಜಾಗೃತ ಮಾಡ್ತಾ ಹೋಗೋಣ ಆಜ್ಞಾಚಕ್ರವನ್ನು. ಓ.
ಸಹಜ ಸ್ಥಿತಿ ಭರಣ ಮುದ್ರೆಯಿಂದ ಆಜ್ಞಾಚಕ್ರವನ್ನು ಯಾವ ರೀತಿ ಜಾಗೃತ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟೆ. ಆಜ್ಞಾಚಕ್ರ ಎರಡು ಉಬ್ಬುಗಳ ಮಧ್ಯೆ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಮೂರನೇ ಕಣ್ಣು ಅಂತಲೂ ಸಹ ಕರೀತಾರೆ. ಶಿವನಿಗೆ ಮಾತ್ರ ಮೂರನೇ ಕಣ್ಣು ಇರುತ್ತೆ. ನಾವು ಸಹ ಆಜ್ಞಾಚಕ್ರವನ್ನು ನಾವು ಅಭ್ಯಾಸ ಮಾಡೋದ್ರಿಂದ, ಆಜ್ಞಾಚಕ್ರವನ್ನು ಜಾಗೃತ ಮಾಡೋದ್ರಿಂದ ಮೂರನೇ ಕಣ್ಣನ್ನು ನಾವು ಸಹ ತೆರೆಯುತ್ತಾ ನಮ್ಮೊಳಗಡೆ, ನಮ್ಮ ದೇಹದೊಳಗಡೆ ಏನಾಗುತ್ತೆ, ಜೊತೆಗೆ ಹೊರಗಡೆ ಏನಾಗುತ್ತೆ ಅನ್ನೋದನ್ನು ನಾವು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೋದು ಆಜ್ಞಾಚಕ್ರವನ್ನು ಜಾಗೃತ ಮಾಡೋದ್ರಿಂದ. ಇದನ್ನು ಸಿಕ್ಸ್ತ್ ಸೆನ್ಸ್ ಅಂತಾರೆ. ನಮ್ಮ ಶರೀರದೊಳಗೆ ಏನಾಗ್ತಾ ಇದೆ ಅನ್ನೋದನ್ನು ಸಹ ನಾವು ತಿಳಿಬೋದು ಈ ಆಜ್ಞಾಚಕ್ರವನ್ನು ಜಾಗೃತ ಮಾಡೋದ್ರಿಂದ. ನಮ್ಮ ಒಳಗಿರುವ ಶರೀರದ ಒಳಗಿರುವ ಅಂಗಾಂಗದ ಜೊತೆಗೆ ಜೊತೆಗೆ ಹೊರ ಪ್ರಪಂಚದಲ್ಲಿರುವ ಹೊರ ಪ್ರದೇಶಗಳನ್ನು ಹೊಂದಾಣಿಕೆ ಮಾಡ್ಕೊತ ನಾವು ಆಜ್ಞಾಚಕ್ರವನ್ನು ಜಾಗೃತ ಮಾಡ್ತಾ ಹೋಗ್ಬೇಕಾಗತ್ತೆ. ಜಾಗೃತ ಮಾಡೋದ್ರಿಂದ ನಮ್ಮ ಮೆದುಳಿನ ಭಾಗದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು, ಮೆದುಳಿನ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ಜೊತೆಗೆ ಕಣ್ಣುಗಳ ಆರೋಗ್ಯ, ಜೊತೆಗೆ ಕಿವಿಗಳ ಆರೋಗ್ಯ, ಮೂಗು, ಬಾಯಿ, ಸಂಪೂರ್ಣ ಮುಖದ ಆರೋಗ್ಯವನ್ನು ಕಾಪಾಡ್ಕೋಬೋದು. ಜೊತೆಗೆ ಅರ್ಧ ತಲೆನೋವು ಸಮಸ್ಯೆ, ತಲೆನೋವು ಸಮಸ್ಯೆಯಿಂದ ದೂರ ಇರ್ಬೋದು. ಇತ್ತೀಚೆಗೆ ಬ್ರೈನ್ ಹೆಮ್ರೇಜ್ ಕಾಯಿಲೆ ಯಥೇಚ್ಛವಾಗಿ ಬರ್ತಾ ಇದೆ. ಅಂತಹ ಬ್ರೈನ್ ಹೆಮ್ರೇಜ್ ಕಾಯಿಲೆಯನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಮೆದುಳಿನ ಭಾಗದಲ್ಲಿ ಆಗುವ ಆಘಾತಗಳನ್ನು ಕಡಿಮೆ ಮಾಡ್ತಾ ಹೋಗ್ಬೋದು. ಜೊತೆಗೆ ಮುಂದೆ ಏನಾಗುತ್ತೆ, ಏನಾಗಬಹುದು, ಒಳ್ಳೆಯದಾಗ್ಬೋದು ಅಥವಾ ಕೆಟ್ಟದಾಗ್ಬೋದು, ಅದನ್ನು ಊಹೆ ಮಾಡುವ ಒಂದು ಶಕ್ತಿ ನಮ್ಮೊಳಗಡೆ ಉತ್ಪತ್ತಿಯಾಗುತ್ತೆ ಈ ಆಜ್ಞಾಚಕ್ರವನ್ನು ಜಾಗೃತ ಮಾಡೋದ್ರಿಂದ. ಇಷ್ಟೆಲ್ಲ ಉಪಯೋಗಗಳನ್ನು ಈ ಆಜ್ಞಾಚಕ್ರವನ್ನು ಜಾಗೃತ ಮಾಡೋದ್ರಿಂದ ತಿಳ್ಕೊಬೋದು. ನಮ್ಮ ಶರೀರದ ಆರೋಗ್ಯವನ್ನು ಕಾಪಾಡ್ಕೋಬೋದು, ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ತಿಳಿಸ್ತಾ ಇಂದಿನ ತರಗತಿನಲ್ಲಿ ಆಜ್ಞಾಚಕ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ತರಗತಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆರೋಗ್ಯದ ವಿಚಾರಗಳನ್ನು ತಿಳ್ಕೊತ, ಯೋಗದ ವಿಚಾರಗಳನ್ನು ತಿಳ್ಕೊತ, ಆಧ್ಯಾತ್ಮಿಕ ವಿಚಾರಗಳನ್ನು ತಿಳ್ಕೊತ ಪ್ರಯತ್ನ ಮಾಡ್ತಾ ಆನಂದವಾಗಿ ಸಂತೋಷವಾಗಿ ಇರೋಣ ಅಂತ ತಿಳಿಸ್ತಾ ಇಂದಿನ ತರಗತಿಯನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.